ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಡಬಲ್ ಟ್ಯಾಪ್ ಎನ್ನುವ ಪದ ಯಾವ ಕ್ರೀಡೆಗೆ ಸಂಬಂಧಿಸಿದ್ದು? A hockey, B boxing, C shooting, D swimming. ಸರಿಯಾದ ಉತ್ತರ ಆಪ್ಷನ್ ಸಿ ಶೂಟಿಂಗ್. ಎರಡನೇ ಪ್ರಶ್ನೆ, ಶ್ರೀಲಂಕಾಕ್ಕೆ ಹತ್ತಿರವಿರುವ ಭಾರತದ ರಾಜ್ಯ ಯಾವುದು? A Tamil Nadu, B Kerala, C Maharashtra, D Karnataka. ಸರಿಯಾದ ಉತ್ತರ ಆಪ್ಷನ್ ಸಿ ತಮಿಳುನಾಡು. ಮೂರನೇ ಪ್ರಶ್ನೆ, ಶ್ರೀಕೃಷ್ಣದೇವರಾಯ ಆಳಿದ ಸಾಮ್ರಾಜ್ಯದ ಹೆಸರೇನು? A Vijayanagara, B Kadamba, C Chola, D Pallava. ಸರಿಯಾದ ಉತ್ತರ ಆಪ್ಷನ್ಸ್ ಎ ವಿಜಯನಗರ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಗ್ಯಾಸ್ ಅನಿಲ ಯಾವುದು ಅಲ್ಲ? A oxygen, B helium, C mercury, D nitrogen. ಸರಿಯಾದ ಉತ್ತರ ಆಪ್ಷನ್ ಸಿ ಮರ್ಕ್ಯುರಿ. ಐದನೇ ಪ್ರಶ್ನೆ, ಗೂಗ್ಲಿ ಪದವು ಯಾವ ಕ್ರೀಡೆಗೆ ಸಂಬಂಧಿಸಿದ್ದು? A hockey, B badminton, C football, D cricket. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಕ್ರಿಕೆಟ್. ಆರನೇ ಪ್ರಶ್ನೆ, ಅಮೆರಿಕ ದೇಶದ ಫ್ಲ್ಯಾಗ್ನಲ್ಲಿರುವ ನಕ್ಷತ್ರಗಳು ಏನನ್ನು ಸೂಚಿಸುತ್ತವೆ? ಎ ನದಿಗಳು, ಬಿ ರಾಜ್ಯಗಳು, ಸಿ ಜಿಲ್ಲೆಗಳು, ಡಿ ಯೂನಿವರ್ಸಿಟಿಗಳು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ರಾಜ್ಯಗಳು. ಏಳನೇ ಪ್ರಶ್ನೆ, ಒಂದು ಕ್ವಿಂಟಾಲ್ ಎಂದರೆ ಎಷ್ಟು ಕೆ ಜಿ? ಎ ಐವತ್ತು ಕೆ ಜಿ, ಬಿ ನೂರೈವತ್ತು ಕೆ ಜಿ, ಸಿ ಸಾವಿರ ಕೆ ಜಿ, ಡಿ ನೂರು ಕೆ ಜಿ.
ಸರಿಯಾದ ಉತ್ತರ ಆಪ್ಷನ್ಸ್ ಡಿ ನೂರು ಕೆ ಜಿ. ಎಂಟನೇ ಪ್ರಶ್ನೆ, ಒಲಿಂಪಿಕ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? A P T Usha, B Sania Mirza, C Karnam Malleswari, D Aarti Saha. ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ಣಂ ಮಲ್ಲೇಶ್ವರಿ. ಒಂಬತ್ತನೇ ಪ್ರಶ್ನೆ, ಯಾವ ಮರದ ಕೆಳಗೆ ಮಲಗಿದರೆ ಮನುಷ್ಯ ಸಾಯುತ್ತಾನೆ? ಎ ಬೇವಿನ ಮರ, ಬಿ ಹಲಸಿನ ಮರ, ಸಿ ಅರಳಿ ಮರ, ಡಿ ಆಲದ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ಅರಳಿ ಮರ. ಹತ್ತನೇ ಪ್ರಶ್ನೆ, ಹೆಣ್ಣು ಸಿಂಹ ಎಷ್ಟು ವರ್ಷಗಳಿಗೊಮ್ಮೆ ಗರ್ಭ ಧರಿಸುತ್ತದೆ? ಎ ನಾಲ್ಕು ವರ್ಷ, ಬಿ ಎರಡು ವರ್ಷ, ಸಿ ಒಂದು ವರ್ಷ, ಡಿ ಮೂರು ವರ್ಷ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಎರಡು ವರ್ಷ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.